Surya news Kannada ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ಬಳ್ಳಾರಿ ನಗರ ಕೌಲ್ ಬಜಾರ್ ಭಾಗದಲ್ಲಿ ಮಹಾನಗರ ಪಾಲಿಕೆಯ ಉಪಮೇಯರ್ ಡಿ.ಸುಕುಮ್ ರಿಯಾಜ್ ಅವರು ಇದೇ ಜುಲೈ 13ರಂದು ಬೆಳ್ಳಂಬೆಳಿಗ್ಗೆ ವಾರ್ಡ್ಗಳಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿದರು. ಭೇಟಿ ನೀಡಿದ ಸಂದರ್ಭದಲ್ಲಿ ಎಲ್ಲ ವಾರ್ಡುಗಳಲ್ಲಿ ಕಸ ರಾಶಿಯನ್ನು ಕಂಡು ಪಾಲಿಕೆ ಆರೋಗ್ಯ ಅಧಿಕಾರಿಗಳನ್ನು ದೂರವಾಣಿ ಮೂಲಕ ಕರೆಸಿ ಪೌರ ಕಾರ್ಮಿಕರಿಗೆ ಆದಷ್ಟು ಬೇಗನೆ ಸ್ವಚ್ಛತೆ ಮಾಡಬೇಕು ಎಂದು ತಿಳಿಸಿದರು. ಇದೇ ವೇಳೆ ಸಾರ್ವಜನಿಕರು ಸ್ವಚ್ಛತೆ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಎಂದಾಗ ಉಪಮೇಯರ್ ಅವರು ಪೌರ ಕಾರ್ಮಿಕರು ತಮ್ಮ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ 5 ದಿನಗಳ ಕಾಲ ಪ್ರತಿಭಟನೆ ಹಮ್ಮಿಕೊಂಡಿದ್ದ ಕಾರಣ ಈ ರೀತಿ ಸಮಸ್ಯೆ ಎದುರಾಗಿದೆ, ಆದಷ್ಟು ಬೇಗನೆ ಸ್ವಚ್ಛತೆ ಮಾಡುತ್ತಾರೆ ಎಂದರು. ವಾರ್ಡ್ಗಳನ್ನು ವೀಕ್ಷಣೆ ಮಾಡಿ ಸಮಸ್ಯೆಗಳನ್ನು ಆಲಿಸಿದ್ದು, ಕೆಲವು ವಾರ್ಡಿನಲ್ಲಿ ಸಾರ್ವಜನಿಕರು ಚರಂಡಿಯ ತುಂಬ ಹೂಳು ತುಂಬಿದೆ, ತುಂಬ ವಾಸನೆ ಬರುತ್ತಿದ್ದು ಸ್ವಚ್ಛತೆ ಮಾಡಿ ಬ್ಲೀಚಿಂಗ್ ಪೌಡರ್ ಸಿಂಪಡಿಸಬೇಕೆಂದರು. ಆಜಾದ್ ನಗರ ನಿವಾಸಿ ಉಪಮೇಯರ್ಗೆ ಮನೆ ಪಕ್ಕದಲ್ಲಿ ಕಸವನ್ನು ರಾತ್ರಿ ವೇಳೆ ತಂದು ಹಾಕುತ್ತಾರೆ, ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕೆಂದು ತಿಳಿಸಿದಾಗ ಅವರು ಆರೋಗ್ಯ ಅಧಿಕಾರಿಗಳಿಗೆ ತಿಳಿಸಿ ಕಸ ಹಾಕುವ ಸಂದರ್ಭದಲ್ಲಿ ಜನರೇ ಆಗಿರಲಿ, ಟೂ ವೀಲರ್ ಆಗಿರಲಿ ನಿಗದಿತ ಜಾಗದಲ್ಲಿ ಹಾಕದೇ ಇದ್ದರೆ ಅವರ ಫೋಟೋವನ್ನು ತೆಗೆದು ನಮಗೆ ಹಾಕಿದರೆ ಅವರಿಗೆ ದಂಡ ವಿಧಿಸುವ ಕೆಲಸ ಮಾಡುತ್ತೇವೆ ಎಂದು ಉಪ ಮೇಯರ್ ಅಧಿಕಾರಿಗಳು ತಿಳಿಸಿದರು. ವೀಕ್ಷಣೆ ಮಾಡುವ ಸಂದರ್ಭದಲ್ಲಿ ಕಸದ ವಿಲೇವಾರಿ ವಾಹನ ಘಟಕಕ್ಕೆ ನೇರವಾಗಿ ತೆರಳಿ ಅಲ್ಲಿ ಉಸ್ತುವಾರಿ ವಹಿಸಿಕೊಂಡಿದ್ದವರನ್ನು ವಿಚಾರಿಸಿ ಕೆಲವೊಂದು ಭಾಗದಲ್ಲಿ ವಾಹನಗಳು ಬರುತ್ತಿಲ್ಲ, ಲೇಬರ್ಗಳು ಬರುತ್ತಿಲ್ಲ ಏಕೆ ಎಂದು ಪ್ರಶ್ನಿಸಿ ಅಲ್ಲಿರುವ ವಾಹನಗಳನ್ನು ಕಂಡು ಇಷ್ಟೊಂದು ವಾಹನಗಳನ್ನು ಇಟ್ಟುಕೊಂಡು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡದೆ ಸಂಬಳ ತೆಗೆದುಕೊಳ್ಳುವುದು ಎಷ್ಟು ಸರಿ ಎಂದರು. ಇದರ ಬಗ್ಗೆ ಕ್ರಮ ಕೈಗೊಂಡು ನಮಗೆ ವಾಹನ ಮತ್ತು ಲೇಬರ್ಗಳನ್ನು ಕಳುಹಿಸಬೇಕು, ಏಕೆಂದರೆ ಮುಖ್ಯ ರಸ್ತೆಯಲ್ಲಿ ಇಷ್ಟೊಂದು ಕಸದ ರಾಶಿ ಬಿದ್ದಿದೆ, ಬಳ್ಳಾರಿ ಸ್ವಚ್ಛತೆ ಆಗಬೇಕೆಂದರೆ ಹೇಗೆ ಆಗುತ್ತದೆ ಎಂದು ಕಸದ ವಿಲೇವಾರಿ ವಾಹನ ಘಟಕದ ಉಸ್ತುವಾರಿಯನ್ನು ತರಾಟೆಗೆ ತೆಗೆದುಕೊಂಡು ಮುಂದೆ ಈ ರೀತಿ ಆಗದಂತೆ ಎಚ್ಚರಿಕೆ ವಹಿಸಿ ಎಂದು ತಿಳಿಸಿ ಪಾಲಿಕೆ ಅಧಿಕಾರಿಗಳಿಗೆ ದೂರವಾಣಿ ಮೂಲಕ ತಿಳಿಸಿ ದೂರು ನೀಡಿದರು.
ಇಲ್ಲ, ಡ್ರೈವರ್ಸು ಶಾರ್ಟೇಜ್ ಇವಾಗ.
ಯಾಕೆ?
ಮತ್ತೆ ಹಳೆ ಡ್ರೈವರ್ಸನ್ನ ಕಳಿಸಿ ಮಾಡ್ರಿ. ಇವಾಗ ಏನು ಮಾಡ್ತೀರಾ?
ड्राइवर कौन है?
ಮೇಡಮ್, ಇವಾಗ अभी नहीं माँ, वो ड्राइवर जरा शॉर्टेज है, वो टेंडर भी हो गया। एक तरह से वर्क करते थे वो 200 नंबर का, उसकी वजह से वो एक तरह से छोड़ना पड़ता है। जरा हेल्थ ऑफिसर का बात करना, हेल्थ ऑफिसर।
सभी हो गए ना सर,
ಹೇಳ್ತಾರೆ.
नहीं, मैं भी बोल रहा हूँ।
20 डेज हो गया। वो प्लेटफॉर्म पूरा वहाँ से आए ना, कमर्शियल एरिया पूरा भी कचरा है, पूरा भी थोड़ा भी नीटनेस नहीं है वहाँ पे।
ಎಲ್ಲ ಪ್ರಾಬ್ಲಮ್ ಎಲ್ಲ ಹೋಗಿದೆ.
अब मैं मेन कौन बाजार के डेप्टी मेयर है, उनको हम ना क्या भी नहीं कह सकते सर।
हाँ मैडम, मालूम मैडम।
हम ना डोर टू डोर आपको पब्लिक ऐसा बात करती मालूम है।
हाँ
हमारे हस्बैंड वहाँ मेन बाजार में बिजनेस करते सर, वहाँ बिजनेस करने देते नहीं उनको।
हाँ, मालूम है, चिकन का। हाँ।
एक दिन आए थे ना, एक दिन आया था।
ಅಂಜಿ ಅಂಜಿ ನೋಡ್ರಿ.
अंजा वो है नया छो।
नको मैडम, क्या बोल रहे वो नको।
ನಂತರ ಟೀ ಅಂಗಡಿಗಳಿಗೆ ಭೇಟಿ ನೀಡಿದಾಗ ಎರಡು ಮೂರು ಟೀ ಕಪ್ಗಳನ್ನು ಮತ್ತು ಪ್ಲಾಸ್ಟಿಕ್ ಕವರ್ಗಳನ್ನು ಕಂಡು ಅಂಗಡಿ ಮಾಲೀಕರಿಗೆ ಈ ರೀತಿ ಆದರೆ ನೀವು ದಂಡವನ್ನು ಕಟ್ಟಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿ, ಸ್ವಚ್ಛತೆ ಆದ್ಯತೆ ನೀಡುವಲ್ಲಿ ನಿಮ್ಮ ಪಾತ್ರವಿರಲಿ, ಮುಂದೆ ಪ್ಲಾಸ್ಟಿಕ್ ಬ್ಯಾನ್ ಮಾಡಲು ಕೂಡ ಅಧಿಕಾರಿಗೆ ತಿಳಿಸಿ ಕ್ರಮ ಕೈಗೊಳ್ಳಿ ಎಂದರು. ಏಕೆಂದರೆ ನಮ್ಮ ಭಾಗದ ಮಾಜಿ ಸಚಿವರು ಹಾಗೂ ಗ್ರಾಮಾಂತರ ಶಾಸಕರಾದ ಬಿ ನಾಗೇಂದ್ರಣ್ಣನವರು ನಾನು ಇರಲಿ ಬಿಡಲಿ, ಸ್ವಚ್ಛತೆಗೆ ಮತ್ತು ಅಭಿವೃದ್ಧಿಗೆ ನೀವು ಕೆಲಸ ಮಾಡಬೇಕು ಎಂದು ಆದೇಶ ಕೊಟ್ಟಿದ್ದಾರೆ. ಅದಕ್ಕಾಗಿ ಬಳ್ಳಾರಿಯ ಪ್ರತಿಯೊಂದು ವಾರ್ಡ್ಗಳಿಗೆ ಭೇಟಿ ನೀಡುವ ಮೂಲಕ ಸಮಸ್ಯೆಗಳನ್ನು ಆಲಿಸಿ ಬಳ್ಳಾರಿ ಮಹಾನಗರ ಪಾಲಿಕೆಯಿಂದ ಮತ್ತು ಮಾಜಿ ಸಚಿವ ಹಾಗೂ ಈ ಭಾಗದ ಶಾಸಕರಾದ ನಾಗೇಂದ್ರ ಅಣ್ಣನವರಿಗೆ ತಿಳಿಸಿ ಪರಿಹಾರ ಮಾಡುವ ಮೂಲಕ ಜನರಿಗೆ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡುತ್ತೇವೆ ಎಂದು ಬಳ್ಳಾರಿ ಮಹಾನಗರ ಪಾಲಿಕೆ ಉಪ ಮೇಯರ್ ಡಿ ಸುಕುಂ ರಿಯಾಜ್ ಅವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಉಪ ಮೇಯರ್ ಡಿ ಸುಕುಂ ರಿಯಾಜ್, ಕಾಂಗ್ರೆಸ್ ಯುವ ಮುಖಂಡ ರಿಯಾಜ್ ಆಸಿಫ್, ಪಾಲಿಕೆ ಆರೋಗ್ಯ ಅಧಿಕಾರಿ ಬಸವರಾಜ್ ತಂಬಾಕಿ, ಸೂಪರ್ವೈಸರ್ ಯಲ್ಲಪ್ಪ, ಸುನೀಲ್ ಸೇರಿದಂತೆ ಇತರರು ಹಾಜರಿದ್ದರು. Surya news Kannada, Hemanth Raj, Ballari.
ಇದು Surya news ಕನ್ನಡ.